ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ನವರಾತ್ರಿ ಹಾಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ನೇ ತಾರೀಕುವರೆಗೂ ನವರಾತ್ರಿ ಹಾಗೂ ವಿಜಯದಶಮಿ ಹಬ್ಬ ನಡೆಯುತ್ತಿದೆ. ನಮ್ಮ ಮನೆಯಲ್ಲೂ ಕೂಡ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದೇವೆ. ನವರಾತ್ರಿ ಗೊಂಬೆ ಎಲ್ಲ ಕುಣಿಸಿದ್ದೇವೆ. ಸೊ ಆ ತಾಯಿ ಚಾಮುಂಡೇಶ್ವರಿ ದೇವಿಯ ಚಮತ್ಕಾರವನ್ನು ವೀಕ್ಷಿಸಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಮ್ಮ ಮನೆಯಲ್ಲಿ ಈ ಸಲ ಗೊಂಬೆ ಕುಣಿಸಿದ್ದೀವಿ, ಏನೆಲ್ಲ ಚಮತ್ಕಾರಗಳು ನಡೀತೈತೆ ಅಂತ ನೋಡಿ. ಸ್ವಲ್ಪ ವಿಡಿಯೋ ಲಾಂಗ್ ಆಗಿದೆ, ಸಹಕರಿಸಿ ಪೂರ್ತಿಯಾಗಿ ವೀಕ್ಷಿಸಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರೇಟಿಗೆ ಶೇರ್ ಮಾಡಿ. ನಿಮ್ಮ ಮನೆಯಲ್ಲೆಲ್ಲ ಹೇಗೆಲ್ಲ ನವರಾತ್ರಿ ಆಚರಣೆ ಮಾಡಿರಿ ಹಾಗೂ ಏನೆಲ್ಲ ಚಮತ್ಕಾರ ಆಯಿತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಈಗ ಮುಂದೆ ವೀಕ್ಷಿಸಿ.
ಎಲ್ಲ ಜೋಡಿಸಾಯ್ತು. ನೈವೇದ್ಯ ತಗೊಂಬರ್ತೀನಿ. ಚಾಮುಂಡೇಶ್ವರಿ ತಾಯಿ, ಸರ್ವಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಮಹಾಲಕ್ಷ್ಮಿ ಮಹಾಸರಸ್ವತಿ ಮಹಾಪಾರ್ವತಿ, ನಮ್ಮ ಮನೆಗೆ ಸ್ಥಿರವಾಗಿ ಬಂದು ನೆಲೆಸಮ್ಮ. ಹೋದ ಸತಿ ಮಾಯಾವಿ ಗೊಂಬೆ ಬಂದಿತ್ತು ನಮ್ಮ ಮನೆಗೆ. ಈ ಸತಿ ನಿಜವಾಗಿ ದೇವರೇ ನಮ್ಮ ಮನೆಗೆ ಬರೋ ಥರ ಮಾಡಮ್ಮ. ಬನ್ನಿ ತಾಯಿ. ನೈವೇದ್ಯ ತೊಗೊಂಬರಕ್ಕೆ ಹೋಗ್ತಿದ್ದೀನಿ. ನೈವೇದ್ಯ ತೊಗೊಂಬರ್ತೀನಿ ಅಮ್ಮ. ನೈವೇದ್ಯ ತಂದೆ ತಾಯಿ, ಸ್ವೀಕರಿಸು ತಾಯಿ.
ನಿನ್ನ ಪ್ರಸಾದವನ್ನು ಸ್ವೀಕರಿಸುತ್ತೇನೆ. ವಿಜಯದಶಮಿವರೆಗೂ ಇಲ್ಲೇ ಇದ್ದಿ, ನಿನಗೆ ಒಳ್ಳೆಯದಾಗಲಿ. ಇಂದ ಈ ಪ್ರಸಾದವನ್ನು ತಂದಿದ್ದಾರೆ. ದ್ರಾಕ್ಷಿ ತುಂಬ ಚೆನ್ನಾಗಿದೆ. ತುಂಬ ರುಚಿಯಾಗಿದೆ. ಈ ರುಚಿಗಿಂತ ಅವರ ಮನಸ್ಸಿನಲ್ಲಿ ಭಕ್ತಿ ಭಾವವೇ ಎತ್ತಿ ಕಾಣಿಸುತ್ತಿದೆ. ಭಕ್ತಿಯಿಂದ ಏನು ಕೊಟ್ಟರೂ ಸ್ವೀಕರಿಸಬೇಕು. ಮಗಳೇ, ನೀನು ತಂದ ಪ್ರಸಾದವನ್ನು ಸ್ವೀಕರಿಸಿದೆ, ತುಂಬ ರುಚಿಯಾಗಿದೆ.
ಬಟ್ ಇಲ್ಲಿ ಬಂದ್ಬಿಟ್ಟಿದೆಯಲ್ಲ, ಅಮ್ಮನೇ ಸ್ವೀಕರಿಸಿರ್ಬೇಕು. ಈ ಸತಿ ಮಾಯಾವಿ ಗೊಂಬೆ ಬಂದಿಲ್ಲ, ಚಾಮುಂಡೇಶ್ವರಿ ತಾಯಿಯೇ ಬಂದು ಸ್ವೀಕರಿಸಿದೆ. ನಂಗೆ ತುಂಬ ಸಂತೋಷ ಆಗ್ತಾ ಇದೆ. ಮನೇಲಿ ದಿನ ಬಂದು ನೆಲ್ಸಮ್ಮ.
ಅಮ್ಮ ನಮಗೋಸ್ಕರ ಈ ಪ್ರಸಾದ ಬಿಟ್ಟಿದೆ. ನಾನು ತುಂಬ ಖುಷಿಯಿಂದ ಒಂದು ಪ್ರಸಾದ ತಗೋತೀನಿ, ಮನೆಯವ್ರಿಗೆಲ್ಲ ಕೊಡ್ತೀನಿ. ನವರಾತ್ರಿ ಎರಡನೇ ದಿನ ಬ್ರಹ್ಮಚಾರಿಣಿ ಮತ್ತು ಸ್ವೀಕರಿಸು ನಮ್ಮ ಫಲ ಸ್ವೀಕರಿಸ್ತಾರೆ. ಸ್ವೀಕರಿಸಿ ಮಾಯ ಆಗೋಗಿದೆ. ನಮಸ್ಕಾರ ಮಾಡ್ದಾಗ ಪ್ರಸಾದ ಸ್ವೀಕರಿಸ್ಬೇಕಾದ್ರೆ ನಾನು ಇಟ್ಕೊಂಡ್ಬಿಡ್ತೀನಮ್ಮ. 10 ದಿನ ನಮ್ಮನೇಲೇ ಇರಬೇಕು, ನಾನೇ ಅಲಂಕಾರ ಮಾಡ್ತೀನಮ್ಮ. ದಿನಕ್ಕೊಂದು ಅಲಂಕಾರ, ನೈವೇದ್ಯನೂ ಸ್ವೀಕರಿಸು ತಾಯಿ.
ಇವತ್ತು ಬಾಳೆಹಣ್ಣು ತಂದಿದ್ದಾರೆ. ಒಳ್ಳೇದಾಗ್ಲಿ ಮಗಳೇ, ಬಾಳೆಹಣ್ಣು ಸ್ವೀಕರಿಸುವೆ. ಹೋಗಿ ಬರ್ತೀನಿ ಮಗಳೇ.
ನಾನು ಬಿಡಲ್ಲ ನಿನ್ನ ಪಾದ ಅಮ್ಮ.
ಬಿಡು ಮಗಳೇ, ಎದ್ದೇಳು ಮಗಳೇ.
10 ದಿನ ನಮ್ಮನೇಲೇ ಇರಬೇಕು, ನಾನೇ ಅಲಂಕಾರ ಮಾಡ್ತೀನಮ್ಮ.
ಆಯ್ತು, ನಿನ್ನ ಇಷ್ಟದಂತೆ ಆಗಲಿ, ನೀನೇ ಅಲಂಕಾರ ಮಾಡುವಂತೆ.
ಸರಿ ಅಮ್ಮ.
ಎದ್ದೇಳು ಮಗಳೇ.
ಅಮ್ಮ ನನ್ನ ಭಕ್ತಿಗೆ ಮೆಚ್ಚಿ ನಿಜವಾಗೂ ಬಂದ್ಬಿಟ್ಟಿದ್ದಾರೆ. ನಾನು ಇರಮ್ಮ ಇಲ್ಲೇ, ನಿಂಗೆ ಹೂನಾರ ಎಲ್ಲ ತಗೊಬರ್ತೀನಿ.
ಆಯ್ತು ಮಗಳೇ, ನಿನ್ನ ಆಸೆ ಯಾಕೆ ನಿರಾಸೆ ಮಾಡಲಿ.
ಇರಮ್ಮ. ಅಮ್ಮ ನಂಗೆ ತುಂಬ ಸಂತೋಷ ಆಯ್ತು. 10 ದಿನ ಇಲ್ಲೇ ಇರಮ್ಮ, ನಾನು ಇಲ್ಲಿ ನಿನ್ನ ಜೊತೆಲೇ ಇರ್ತೀನಮ್ಮ.
ಆಯ್ತು ಮಗಳೇ, ತುಂಬ ಚೆನ್ನಾಗಿದೆ ಹೂನಾರ. ಎಷ್ಟು ಪ್ರೀತಿಯಿಂದ ಹಾಕಿದ್ಯಾ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ.
ಹ್ಞೂನಮ್ಮ, ನಾನೇ ಕೈಯಾರೆ ಕಟ್ಟಿದ್ದೀನಮ್ಮ.
ಆಯ್ತು ಮಗಳೇ, ಇನ್ನೇನೋ ನಿನ್ನ ಆಸೆ.
ಸರಿಯಾಗಿ ಸರಿ ಮಾಡ್ತೀನಿ ಅಮ್ಮ. 9 ದಿನ ದೇವ್ರ ಪಟ್ಟಕ್ಕೂ ನಮ್ಮನೇಲೇ ಇಲ್ಲೇ ಇದ್ಬಿಡಮ್ಮ. ನಾನೆಲ್ಲ ಪೂಜೆ ಮಾಡ್ತೀನಿ, ಎಲ್ಲೂ ಹೋಗಂಗಿಲ್ಲ. ಪಟ್ಟಕ್ಕೆ ಕೂತ್ಮೇಲೆ ನಮ್ಮನೇಲೇ ನೆಲೆಸಿರ್ಬೇಕು. 10ನೇ ದಿನ ವಿಜಯದಶಮಿ ದಿನನೇ ನಿಂಗೆ ಮೆರವಣಿಗೆ ಕರ್ಕೊಂಡು ಹೋಗೋದು.
ಆಯ್ತು ಮಗಳೇ, ನಿನ್ನ ಇಚ್ಛೆಯಂತೆ ಆಗಲಿ.
ನಂಗೆ ತುಂಬ ಸಂತೋಷ ಆಯಿತು. ನಮ್ಮನೇಲಿ ಎಲ್ಲರಿಗೂ ಹೋಗಿ ವಿಷಯ ತಿಳಿಸ್ತೀನಿ.
ಆಯ್ತು,
ಹೋದ ಸತಿ ಮಾಯಾವಿ ಗೊಂಬೆ ಬಂದು ತುಂಬ ನಮ್ಗೆ ಒಳ್ಳೇದು ಮಾಡಿ.
ಆದರೆ ಒಂದು ಷರತ್ತು,
ಹೇಳು ತಾಯಿ.
ನಿನ್ನ ಕಣ್ಣಿಗೆ ಬಿಟ್ಟು ಬೇರಾರ ಕಣ್ಣಿಗೆ ಕಾಣಿಸುವುದಿಲ್ಲ.
ಸರಿ ಅಮ್ಮ, ಯಾರಿಗೂ ಹೇಳೋದಿಲ್ಲ.
ಯಾರಿಗೂ ಹೇಳ್ಬಾರ್ದು.
ಹ್ಞೂ ಸರಿ, 10 ದಿನ ಆದಮೇಲೆ ಹೇಳ್ತೀನಮ್ಮ.
ಆ ಎಲ್ಲ ಮುಗಿದ ಮೇಲೆ ಹೇಳ್ಕೋಬೋದು.
ಹ್ಞೂ ಸರಿ
ಸರಿ,
ಅಮ್ಮ. ಇಷ್ಟೊತ್ತು ಇಲ್ಲೇ ಇರ್ತೀನಿ ಅಂತ ಎಲ್ಲೋಯ್ತು?
ನಾನು ಇಲ್ಲೇ ಇದ್ದೀನಿ ಮಗಳೇ, ಇಲ್ಲೇ ಫೋಟೋದಲ್ಲಿ ನೆಲೆಸಿದ್ದೇನೆ. ನೀನು ಅಲಂಕಾರ ಮಾಡೋ ಸಮಯಕ್ಕೆ, ನೈವೇದ್ಯ ಸಮಯಕ್ಕೆ ಬಂದು ಮತ್ತೆ ಅಲ್ಲೇ ಹೋಗಿ ನೆಲೆಸಿರುತ್ತೇನೆ. ನವರಾತ್ರಿ ಮುಗಿಯೋರು ಎಲ್ಲೂ ಹೋಗಲ್ಲ ನಿನ್ನ ಮನೆ ಬಿಟ್ಟು.
ತುಂಬ ಸಂತೋಷ ಆಯ್ತಮ್ಮ. ನಾನು ಯಾರಿಗೂ ಏನು ಹೇಳಲ್ಲ ನಮ್ಮ ಮನೇಲಿ.
ಅಮ್ಮ, ನವರಾತ್ರಿ ಮೂರನೇ ದಿನ ಚಂದ್ರಘಂಟ ಪೂಜಾ ಪ್ರತ್ಯಕ್ಷ ಆಗಮ ಹೂವು ತಂದಿದ್ದೇನೆ.
ಮಗಳೇ, ಕಣ್ತೆರಿ.
ಅಮ್ಮ,
ನನಗೋಸ್ಕರ ಏನಂತಂದಿರುವೆ?
ನನ್ನ ಕೈಯಾರ ಹೂವನ್ನು ಕಟ್ಟಿ ತಂದಿದ್ದೇನೆ ತಾಯಿ.
ತುಂಬಾ ಚೆನ್ನಾಗಿದೆ. ನೀನೇ ನಿನ್ನ ಕೈಯಾರ ನನ್ನ ಮುಡಿಗೆ ಮುಡಿಸು.
ಆಗಲಿ ಅಮ್ಮ, ಉಳಿಸಿದ್ದೇನೆ.
ತುಂಬಾ ಚೆನ್ನಾಗಿದೆ.
ನನ್ನ ಕೈಯಾರ ನಾನೇ ಕಟ್ಟಿದ್ದೀನಮ್ಮ.
ಹೌದಾ ಮಗಳೇ, ತುಂಬಾ ಸಂತೋಷ ಆಯ್ತು. ಕೈಯಾರಿ ಕಟ್ಟಿ ಮುಡಿಸಿದ್ರೆ ನನಗೆ ತುಂಬಾ ಪ್ರೀತಿ.
ಆಯ್ತಮ್ಮ, ಪ್ರಸಾದ ತರ್ತೀನಿ ತಾಳಮ್ಮ.
ಆಯ್ತು.
ಅಮ್ಮ, ಹೂಮಾಲೆ ತರೋದೇ ಮರ್ತೋಗಿದೆ, ಅದಕ್ಕೆ ತಗೊಂಡೆ. ಇದು ನಾನೇ ಕೈಯಾರ ಕಟ್ಟಿರೋದು.
ತುಂಬಾ ಚೆನ್ನಾಗಿದೆ.
ತಗೊಮ್ಮ ಪ್ರಸಾದ ಇವತ್ತು ನೀನು
ಮಲ್ಲಿಗೆ ಪರಿಮಳ ಘಮ ಘಮ ಅಂತಿದೆ.
ಹಣ್ಣನ್ನು ಸ್ವೀಕರಿಸು ತಾಯಿ.
ಭಕ್ತಿಯಿಂದ ಏನು ಕೊಟ್ಟರೂ ಸ್ವೀಕರಿಸುವೆ. ಹಣ್ಣು ತುಂಬಾ ರುಚಿಯಾಗಿತ್ತು.
ಹೌದಮ್ಮ,
ನಿನಗೆ ಒಳ್ಳೆಯದಾಗಲಿ ಮಗಳೇ.
ಆಶೀರ್ವಾದ ಮಾಡು ತಾಯಿ. ಅಮ್ಮ, ಅವಳ ಮಳೆ ಆಗೋಗಿದೆ, ಇಷ್ಟೊತ್ತು ಪ್ರತ್ಯಕ್ಷ ಆಗಿತ್ತು.
ನಿನ್ನ ಮನಸ್ಸಿನಲ್ಲೇ ನೆಲೆಸಿರುವೆ ಮಗಳೇ, ಎಲ್ಲೂ ಹೋಗಿಲ್ಲ.
ಸರಿ ತಾಯಿ. ಇವತ್ತು ಜ್ಯೂಸ್ ತಗೊಂಬ ತಾಯಿ, ತಂಪಾಗಿರ್ಲಿ ಅಂತ. ಅಮ್ಮ, ಇವತ್ತೇನು ಬೇಗ ಬಂದ್ಬಿಟ್ಟಿದೆ ನೈವೇದ್ಯಕ್ಕೆ?
ನೀನು ತುಂಬಾ ತಡ ಮಾಡಿದೆ, ಅದಕ್ಕೋಸ್ಕರ ಬೇಗ ಬಂದಿರುವೆ. ಯಾಕೆ ತಡವಾಯಿತು ಮಗಳೇ?
ನಾನು ಹಿರಿಯ ಸೇವೆ ಮಾಡ್ತಿದ್ದೆ ಅಮ್ಮ, ಅದಕ್ಕೆ ಲೇಟ್ ಆಗೋಯ್ತು.
ಒಳ್ಳೇದು ಮಗಳೇ, ಹಿರಿಯರ ಸೇವೆ ಮಾಡೋದು ಒಂದೇ, ದೇವ್ರ ಪೂಜೆ ಮಾಡೋದು ಒಂದೇ.
ಅದಕ್ಕೆ ಏನು ಮಾಡೋಕ್ಕಲ್ಲ, ಅರ್ಜೆಂಟು ನೈವೇದ್ಯಕ್ಕೆ ಡ್ರಿಂಕ್ಸ್ ತಗೊಬಂದ್ಬಿಟ್ಟೆ, ಕೂಲ್ ಡ್ರಿಂಕ್ಸು.
ಆಯ್ತು ಮಗಳೇ, ನೀನೇನು ಕೊಟ್ಟರು ಸ್ವೀಕರಿಸುವೆ.
ಸರಿ ಅಮ್ಮ, ತಗೊಮ್ಮ ತಗೋಮ್ಮ. ಎರಡು ಪೈಪ್ ಹಾಕಿದ್ದೀನಿ ನಿಂಗೆ.
ಇದನ್ನ
ಎಲ್ಲರೂ ಲೋಕ ಸಂಚಾರ ಇರ್ತಲ್ಲ ಇವತ್ತು ನವರಾತ್ರಿಗೆ, ಅದಕ್ಕೆ ಇರ್ತಾರೆ.
ಹೌದಾ? ಒಂದು ನೀನು ಕುಡಿ, ಒಂದ್ರಲ್ಲಿ ನಾನು ಕುಡಿದೆ.
ಬೇಡ ಅಮ್ಮ, ನೀನು ಸ್ವೀಕರಿಸು.
ಪರವಾಗಿಲ್ಲ, ಕುಡಿ ಮಗಳೇ, ಒಟ್ಟಿಗೆ ಕುಡಿಯೋಣ.
ಸರಿ ಅಮ್ಮ, ನೀನು ಪ್ರಸಾದ ಸ್ವೀಕರಿಸ್ತೀನಮ್ಮ.
ಸಾಕು ಮಗಳೇ, ಹೊಟ್ಟೆ ತುಂಬಿತು, ನೀನೇ ಕುಡಿದುಕೋ.
ಆಯ್ತಮ್ಮ, ಆಶೀರ್ವಾದ ಮಾಡಮ್ಮ.
ದೀರ್ಘಾಯುಷ್ಮಾನ್ ಭವ, ಒಳ್ಳೇದಾಗಲಿ.
ಆಮೇಲೆ ಲೋಕ ಸಂಚಾರ ಕೊಟ್ಟೋಗಿದೆ. ನಾನು ಲೇಟಾಗಿ ಬಂದೆ ಇವತ್ತು. ಅಮ್ಮನ ಜೊತೆ ಇವತ್ತು ನಾನು ಜ್ಯೂಸ್ ಕುಡಿದೆ, ತುಂಬ ಸಂತೋಷ ಆಯಿತು. ತಂಪಾಗಿದೆ ನನಗೆ ದೇಹ. 4ನೇ ದಿನ ಕೂಷ್ಮಾಂಡ ಪೂಜೆ ತುಂಬ ಚೆನ್ನಾಗಾಯ್ತು, ನಂಗೆ ತುಂಬ ಸಂತೋಷ ಆಯ್ತು. ನಿನ್ನ ಆಶೀರ್ವಾದ ಸದಾ ಇರಲಮ್ಮ. ಇವತ್ತು 5ನೇ ದಿನ ಸ್ಕಂದ ಮಾತಾ. ಅಮ್ಮಂಗೆಲ್ಲ ಅಲಂಕಾರ ಮಾಡಿದ್ದೀನಿ. ಸ್ಕಂದ ಪಾಪುನ್ ತಗೊಂಡೋಗಿ ಕಟ್ತೀನಿ. ಅಮ್ಮ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೀನಿ ತಾಳಮ್ಮ. ಸ್ಕಂದ ಮಾತಾ ಇವತ್ತು, ಅದಕ್ಕೇನೆ ಗೊಂಬೆನ ರೆಡಿ ಮಾಡಿಸ್ಕೊ.
ತುಂಬ ಮುದ್ದಾಗಿದೆ ಕೃಷ್ಣ ಪಾಪು.
ಅಲಂಕಾರ ಎಲ್ಲ ನಾನೇ ತಂದಿರೋದಮ್ಮ.
ತುಂಬ ಚೆನ್ನಾಗಿದೆ.
ಹಿಂಗಿಕ್ಕಮ್ಮ, ನೈವೇದ್ಯ ತಗೊಂಬರ್ತೀನಿ ಒಂದು ನಿಮಿಷ ಅಮ್ಮ. ಅಮ್ಮ ಗೂಡಾನ ತಂದಿದ್ದೀನಿ, ತುಂಬ ಶ್ರೇಷ್ಠ ಅಂತ ನನ್ನ ಮನೇಲೇ ಮಾಡಿ ತೊಗೊಬಂದಿದ್ದೀನಿ.
ನನಗೆ ತುಂಬ ಇಷ್ಟ ಗುಡಾನ್ನ ಅಂದರೆ.
ನಾನೇ ತಿನ್ನಿಸ್ತೀನಿ ನಿಮಗೆ.
ಆಯ್ತು ಮಗಳೇ. ತುಂಬ ರುಚಿಯಾಗಿದೆ.
ತಮ್ಮ.
ಈ ರೀತಿ ಪ್ರಸಾದ ಎಲ್ಲೂ ತಿಂದಿಲ್ಲ, ನೈವೇದ್ಯ ಮಾಡಿರೋದು. ನಿನ್ನ ಭಕ್ತಿಯೆಲ್ಲ ಈ ಪ್ರಸಾದದಲ್ಲೇ ತುಂಬಿದೆ.
ಹೌದಮ್ಮ, ತಗೋ ಇನ್ನೊಂದು ಅಮ್ಮ.
ಸಾಕು, ಹೊಟ್ಟೆ ತುಂಬಿದೆ.
ಒಂದು ಸ್ವಲ್ಪ ತಗೊಮ್ಮ.
ನಿನ್ನ ಪ್ರೀತಿ ಭಕ್ತಿ ಎಲ್ಲ ನನ್ನ ಹೊಟ್ಟೆ ತುಂಬೋಯ್ತು.
ಸರಿ ಅಮ್ಮ,
ಇವೆಲ್ಲ ನೀವು ಸೇವಿಸಿ, ನೀವು ನಿಮ್ಮ ಕುಟುಂಬದವರು.
ಸರಿ ಅಮ್ಮ, ನಿಮ್ಮ ಪ್ರಸಾದನ ನಾವೆಲ್ಲ ಸೇವಿಸ್ತೀವಿ. ಬಂದೆ ತಾಳಮ್ಮ.
ಆಯ್ತು. ಇಂದು ನನಗೆ ಪ್ರಿಯವಾದ ಗೂಡ ಅನ್ನವನ್ನು ನೀಡಿದ್ದಕ್ಕಾಗಿ ನಿನ್ನ ಮನೆಯು ಅನ್ನದಿಂದ ತುಂಬಿ ತುಳುಕಲಿ. ಸದಾ ದವಸ ಧಾನ್ಯ ಅಷ್ಟೈಶ್ವರ್ಯ ಅಷ್ಟ ಸೌಭಾಗ್ಯಗಳು ಸದಾ ತುಂಬಿರಲಿ ಮಗಳೇ. ನಿನ್ನ ಮನೆಯು ಅಕ್ಷಯ ಪಾತ್ರೆಯಾಗಲಿ. ಸದಾ ನಿನ್ನ ಅಡುಗೆ ಮನೆಯಲ್ಲಿ ದವಸ ಧಾನ್ಯಗಳು ಅನ್ನ ತುಂಬಿ ತುಳುಕಲಿ. ಸಾವಿರಾರು ಜನಕ್ಕೆ ಅನ್ನದಾನವನ್ನು ಮಾಡುವಂತಾಗಲಿ, ನಿನಗೆ ಶಕ್ತಿ ದೊರಕಲಿ ನಿನಗೆ.
ಅಮ್ಮ ಒಳ್ಳೆ ವರ ಕೊಟ್ಟು ನಂಗೆ ತುಂಬ ಸಂತೋಷ ಆಯಿತು.
ಅಲಂಕಾರ ಮಾಡಿ ಹೋದ್ಲು ನನ್ನ ಮಗಳು. ಇನ್ನು ಇಷ್ಟೊತ್ತಾದರೂ ನೈವೇದ್ಯನೇ ತರಲಿಲ್ಲ. ನಾನು ಇನ್ನೂ ಬೇರೆ ಕಡೆ ಎಲ್ಲ ಹೋಗ್ಬೇಕು, ಯಾಕೋ ತಡ ಮಾಡಿದ್ದಾರೆ.
ಅಮ್ಮ, ಬೆಲ್ಲದ ಪಾನಕ ತಂದಿದ್ದೀನಮ್ಮ.
ನನಗೆ ತುಂಬ ಇಷ್ಟ. ಯಾಕೆ ತಡವಾಯಿತು?
ಇವತ್ತು ನೀರು ಬರ್ತಾ ಇದೆ, ಬಟ್ಟೆ ಎಲ್ಲ ಒಗಿತಿದ್ದೆ.
ನೀನೊಬ್ಳೇ ಕೆಲಸ ಮಾಡ್ತೀಯ?
ಎಲ್ಲ ನಾನು ಒಬ್ಬಳೇ ಮಾಡಬೇಕು.
ಮುಂದೆ ನಿಂಗೆ ಆಳು ಕಾಲು ಕೆಲಸದವರೆಲ್ಲ ಸಿಗ್ಲಿ, ಎಲ್ಲ ರೀತಿ ಅನುಕೂಲವಾಗಲಿ, ನಿನಗೆ ಆಶೀರ್ವಾದ ಮಾಡುತ್ತೇನೆ.
ಆಯ್ತಮ್ಮ, ಆಯ್ತಮ್ಮ. ಬೆಲ್ಲದ ಪಾನಕ ನಿನ್ನ ಪ್ರೀತಿ ಅಂತ ತಗೊಂಡಿದ್ದೀನಮ್ಮ.
ತುಂಬ ರುಚಿಯಾಗಿದೆ.
ಸಂತೋಷ ಅಮ್ಮ.
ತುಂಬ ದಾಹ ಆಯಿತು, ಈಗ ತುಂಬ ಸಂತೋಷ ಆಯಿತು.
ಒಂದು ಸ್ವಲ್ಪ ತಗೊಳ್ಳಿ ಅಮ್ಮ.
ಸಾಕು, ನೀವು ತಗೊಳ್ಳಿ.
ಹ್ಞೂ, ಮನೆಯವ್ರಿಗೆಲ್ಲ ಕೊಟ್ಟು ತಗೊಂಡಿ ದೇವಿ ಪ್ರಸಾದ.
ಆಯ್ತು,
ಆರನೇ ದಿನ ಕಾತ್ಯಾಯಿನಿ ತಾಯಿ ಆಶೀರ್ವಾದ ಮಾಡಮ್ಮ.
ಶುಭವಾಗಲಿ.
ಅಮ್ಮ ಇವತ್ತು ಬೇಗ ಹೊರಟೋಗಿದ್ದಾರೆ. ಭಕ್ತರು ಯಾರೋ ಕರೆದಿದ್ದಾರೆ ನಮ್ಮಂಗೆ, ಅವ್ರಿಗೆ ದರ್ಶನ ಕೊಡೋಗಿದ್ದಾರೆ. ಎಲ್ಲಿ ಇನ್ನು ಅಮ್ಮ ಬಂದೇ ಇಲ್ಲ ಇವತ್ತು. ಪ್ರಸಾದ ನೈವೇದ್ಯ ಎಲ್ಲ ಹಣ್ಣೆಲ್ಲ ಡ್ರೈ ಫ್ರೂಟ್ ಎಲ್ಲ ಕುಯ್ಕೊಂಡು ನೈವೇದ್ಯ ಮಾಡ್ಕೊಂಡು ಬಂದಿದ್ದೀನಿ. ಅಮ್ಮ ಇವತ್ತು ನವರಾತ್ರಿ ಏಳನೇ ದಿನ ಕಾಳರಾತ್ರಿ. ಯಾಕೋ ಇನ್ನು ಅಮ್ಮ ನೈವೇದ್ಯ ಸ್ವೀಕರಿಸಕ್ಕೆ ಬಂದೇ ಇಲ್ವಲ್ಲ? ಇನ್ನ ನನ್ಕಿಂತ ಮೊದಲೇ ಬಂದಿರೋದು.
ಬಂದೆ ಮಗಳೇ, ನೀನು ಕೂಗಿದ್ ನೋಡಿ ಪ್ರತ್ಯಕ್ಷವಾಗಿ ಬಿಟ್ಟೆ.
ಹೌದಮ್ಮ, ನನ್ನ ಭಕ್ತಿಗೆ ಮೆಚ್ಚಿ ಬೇಗನೆ ಬಂದು ಬಿಟ್ಟಿದ್ದೆ. ನಾನು ಇವಾಗ ತಾನೇ ಧ್ಯಾನ ಮಾಡ್ತಿದ್ದೆ, ಅಮ್ಮ ಎಲ್ಲೋಗಿದ್ರು ನಮ್ಮ ಮನೆಗೆ ಫಸ್ಟ್ ನೈವೇದ್ಯಕ್ಕೆ ಬರಲಿ ಅಂತ.
ಹೌದು ಮಗಳೇ, ನಿನಗೆ ಮಾತು ಕೊಟ್ಟಿದ್ದೀನಲ್ಲ, ನವರಾತ್ರಿ ಎಲ್ಲ ನಿನ್ನ ಮನೇಲೇ ಇರುವೆ ಇನ್ನೊಂದು.
ಸರಿ ಸರಿ ಅಮ್ಮ, ತಗೋ ಅಮ್ಮ. ನಾನೇ ತಿನ್ನಿಸುವೆ ಅಮ್ಮ.
ಏನು ಆಯ್ತಮ್ಮ,
ಹಣ್ಣು ಡ್ರೈ ಫ್ರೂಟ್ ಎಲ್ಲ ಕುಯ್ದು ಪ್ರಸಾದ ಮಾಡಿದ್ದೀನಮ್ಮ.
ನಾನು ತುಂಬ ಚೆನ್ನಾಗಿದೆ.
ನೀನು ಪ್ರಸಾದ ಸ್ವೀಕರಿಸೋ ತನಕ ನಾನು ಊಟನೇ ಮಾಡಲ್ಲ ಅಮ್ಮ. ಅಮ್ಮ
ಅದಕ್ಕಾಗಿ ಓಡೋಡಿ ಬಂದೆ ಮಗಳೇ.
ಅಮ್ಮ ತಗೋ.
ಸಾಕು ಮಗಳೇ, ಭಕ್ತರ ಮನೆಗೆಲ್ಲ ಹೋಗಿ ಪ್ರಸಾದವನ್ನು ಸ್ವೀಕರಿಸಬೇಕು. ಇದು ನೀನು ಸ್ವೀಕರಿಸು.
ಸರಿ ಅಮ್ಮ, ನಮಸ್ಕಾರ ಮಾಡ್ತೀನಿ ಅಮ್ಮ.
ಆಯ್ತು.
ಆಶೀರ್ವಾದ ಮಾಡಮ್ಮ.
ನಿನಗೆ ಸದಾ ಜಯವಾಗಲಿ, ಸತ್ಯ ಧರ್ಮಕ್ಕೆ ನಿನಗೆ ಜಯ ಸಿಗಲಿ, ನಿನ್ನ ವಿರೋಧಿಗಳಿಗೆ ಸೋಲುಂಟಾಗಲಿ. ಹೋಗಿ ಬರುತ್ತೇನೆ ಮಗಳೇ.
ಅಮ್ಮ ನಿಂತ್ಕೊಳ್ಳಮ್ಮ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಾಯ್ತು. ಇನ್ನೊಂದು ಎರಡೇ ದಿನ ಇರೋದು ನೀನು. ಅಮ್ಮ ಸ್ವಲ್ಪ ಇರಮ್ಮ, ನಾನು ಸ್ವಲ್ಪ ಮಾತಾಡಬೇಕು ನಿನ್ನ ಹತ್ರ, ನನ್ನ ಕಷ್ಟ ಸುಖ ಎಲ್ಲ ಹೇಳ್ಕೊಬೇಕು.
ಇನ್ನೂ 2 ದಿನ ಇದೆಯಲ್ಲ ಮಗಳೇ, ಬರುತ್ತೇನೆ.
ಸರಿ ಅಮ್ಮ. ಅಮ್ಮ ನೈವೇದ್ಯ ಸ್ವೀಕರಿಸಮ್ಮ. ಇವತ್ತು ಅಷ್ಟಮಿ ದಿನ ಗೌರಿ ಪೂಜೆ ಮಾಡ್ತೀವಿ, ದುರ್ಗಾ ಪೂಜೆ ಮಾಡ್ತೀವಿ. ಸಿಹಿ ಪೊಂಗಲ್ ಮಾಡಿದ್ದೀನಮ್ಮ, ಸ್ವಲ್ಪ ಲೇಟ್ ಆಗೋಯ್ತಮ್ಮ.
ಸರಿ ಸರಿ,
ಅಮ್ಮ
ಬಹಳ ರುಚಿಯಾಗಿದೆ.
ನೀನು ತಿಂದರೆ ಇನ್ನೂ ರುಚಿ ಬರುತ್ತಮ್ಮ ನಮ್ಗೆ ಪ್ರಸಾದ. ದೇವರು ನೈವೇದ್ಯ ಮಾಡಿದ್ಮೇಲೆ ದೇವ್ರು ತಿಂದ ಪ್ರಸಾದ.
ರುಚಿ ಬರೋದು ಭಕ್ತರ ಪ್ರೀತಿ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಎಲ್ಲವೂ ರುಚಿಯಾಗಿರುತ್ತೆ.
ಇಲ್ಲ ಅಮ್ಮ, ನೀನು ಸ್ವೀಕರಿಸಿದ್ಮೇಲೆ ಅದು ರುಚಿ ಬರೋದು ಅದಕ್ಕೊಂದು.
ಸಾಕು,
ಇನ್ನು 2 ದಿನ ಅಮ್ಮ ನೀನು ಬರೋದು, ಆಮೇಲೆ ಅಲ್ಲಿ ಇಲ್ಲಿ ಹೊರ್ಟೋಗ್ತೀಯ. ತಗೊಮ್ಮ, ನವರಾತ್ರಿ ಮಾತ್ರನೇ ನಮ್ಮ ಮನೇಲಿರೋದು ನೀನು. ನನ್ನ ತುತ್ತು
ಯಾವಾಗ ನಿನ್ನ ಮನಸ್ಸಿನಲ್ಲೇ ಇರ್ತೀನಲ್ಲ.
ಇದ್ರು ನಮ್ಮ ಮನೆಗೆ ಬಂದು ಪ್ರಸಾದ ಸ್ವೀಕರಿಸೋದು ನವರಾತ್ರಿ ಮಾತ್ರ ತಾನೆ.
ಹೌದು, ಸಾಕು, ಹೊಟ್ಟೆ ತುಂಬಿದೆ.
ಸರಿ ಅಮ್ಮ. ಇಲ್ಲ ಇರಮ್ಮ, ನಾನೇನೋ ಒಂದು ನಿಂಗೆ ನರ್ಸ್ಕೊಂಡಿದ್ದೀನಿ, ಏನೋ ಒಂದು ನಿಂಗೆ ಗಿಫ್ಟ್ ಕೊಡಬೇಕು ಅಂತ.
ನನ್ನ ಭಕ್ತಳು ಏನೋ ನನಗೋಸ್ಕರ ತಗೊಂಡು ಬಂದು ಕೊಡಬೇಕು ಅಂತಿದ್ದಾಳೆ, ಏನ್ ತರ್ತಾಳೆ ನೋಡೋಣ.
ಅಮ್ಮ ಸ್ವೀಕರಿಸು ತಾಯಿ. ನಾಳೆ ನಮ್ಮ ಮನೆಗೆ ಬಂದಾಗ ಇದೇ ಡ್ರೆಸ್ಸು, ಇದೇ ಒಡವೆ ಹಾಕ್ಕೊಂಡು ಇದೇ ಬಳೆ ಹಾಕೊ ಬರ್ಬೇಕು. ಮಿಕ್ಕಿದ ಅಲಂಕಾರ ಎಲ್ಲ ನಾನು ಮಾಡ್ತೀನಮ್ಮ.
ಸರಿ ಮಗಳೇ, ನಿನ್ನ ಇಚ್ಛೆಯಂತೆ ಆಗಲಿ.
ನಂಗೆ ತುಂಬ ಸಂತೋಷ ಆಯ್ತಮ್ಮ ನೀನು ಸ್ವೀಕರಿಸೋಕ್ಕೆ. ಇದನ್ನೇ ಇಕ್ಕೊ ಬರ್ಬೇಕಮ್ಮ ನವರಾತ್ರಿ 9ನೇ ದಿನಕ್ಕೆ.
ಆಯಿತು, ಸರಿ.
ಅಮ್ಮ ನಿನ್ನ ಹತ್ರ ಆಶೀರ್ವಾದ ತಗೋತೀನಮ್ಮ.
ಒಂದು ಸ್ವಲ್ಪ ತಾಳು ಮಗಳೇ.
ಸರಿ ಅಮ್ಮ.
ತಗೋ ಮಗಳೇ, ಈ ಬಳೆಯನ್ನು ನಿನ್ನ ರಕ್ಷಣೆಗೆ ಆಗುತ್ತದೆ. ಸದಾ ನಿನ್ನ ಬಳೆಯಲ್ಲೇ ಇಕ್ಕೋ, ಯಾರಿಗೂ ಕೊಡಬೇಡ, ನಿನ್ನ ಕೈಯಲ್ಲೇ ಧರಿಸ್ಕೋ. ಇದರಿಂದ ನಿನಗೆ ತುಂಬ ಒಳಿತಾಗುತ್ತದೆ.
ಆಯಿತು ಅಮ್ಮ, ಈಗಲೇ ಧರಿಸ್ಕೋತೀನಿ ನಿನ್ನ ಕಣ್ಮುಂದೆ.
ತುಂಬ ಚೆನ್ನಾಗಿ ಕಾಣುತ್ತೆ ನಿನಗೆ.
ಬರಮ್ಮ,
ಹಾಂ,
ನೀನು ಅದನ್ನು ನಾಳೆ ಹಾಕೊ ಬರಬೇಕು. ನಾನು ತುಂಬ
ಖಂಡಿತವಾಗಿ ಹಾಕೊಂಡು ಬರ್ತೇನೆ.
ಮಿಕ್ಕಿದ ನಾನು ಅಲಂಕಾರ ಮಾಡ್ತೀನಿ, ಇಷ್ಟು ಧರಿಸ್ಕೊಂಬಾರಮ್ಮ.
ಆಯ್ತು.
ಆಶೀರ್ವಾದ ಮಾಡಮ್ಮ.
ದೀರ್ಘಾಯುಷ್ಮಾನ್ ಭವ.
ಅಮ್ಮ ನಾನು ಕೊಟ್ಟಿದ್ದೆಲ್ಲ ಸ್ವೀಕರಿಸ್ಕೊಂಡು ತಗೊಂಡೋಗಿದೆ. ನಾಳೆ ಅಮ್ಮ ಎಷ್ಟು ತುಂಬ ಚೆನ್ನಾಗಿ ಅಲಂಕಾರ ಬರ್ತಾರೆ, ನಾನು ಹಾಗೆ ಅಲಂಕಾರ ಮಾಡ್ಕೊತೀನಿ 9ನೇ ದಿನ. ನಂಗೆ ತುಂಬ ಸಂತೋಷ ಆಗುತ್ತೆ ಅಮ್ಮ ಹಾಕೊ ಬಂದಿದ್ದು. ನಾನು ಬಂದಮೇಲೆ ಅಮ್ಮಂಗೆ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ ಅಲಂಕಾರ ಮಾಡ್ತೀನಿ. ಅಮ್ಮ ನಾನು ಕೊಟ್ಟಿರೋದು ಮಡ್ಲಕ್ಕಿ ಸೀರೆ ಎಲ್ಲ ಒಡವೆ ಎಲ್ಲ ಇಕ್ಕೊಂಡು ತುಂಬ ಚೆನ್ನಾಗಿ ಕಾಣ್ತೀವಿ. ಇವತ್ತು 9ನೇ ದಿನ ಸಿದ್ಧಿರಾತ್ರಿ, ಸಿದ್ಧಿ ಪಡಿಸ್ಕೊಳ್ಳೋ ದಿನ. ನಾನು ಅಲಂಕಾರ ಪಾದ ಪೂಜೆ ಮಾಡ್ತೀನಿ. ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯನಿ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಅಮ್ಮ ಇದು ವಸ್ತ್ರ ನಾನು ಚೆನ್ನಾಗಿ ಕಾಣತ್ತಮ್ಮ. ಅಮ್ಮ ನಾನು ಕೊಟ್ಟಿರೋ ವಸ್ತ್ರ ಒಡವೆ ಬಳೆ ಎಲ್ಲ ಸುಟ್ಕೊ ಬಂದಿತ್ತು. ನಂಗೆ ತುಂಬ ಸಂತೋಷ ಆಯ್ತಮ್ಮ. ಸಾಕ್ಷಾತ್ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂರು ದೇವರು ನಿನ್ನ ಮಕ್ಕಳು ಎತ್ ಕಾಣಿಸ್ತಾ ಇದೆಯಮ್ಮ. ಆಶೀರ್ವಾದ ಮಾಡು ತಾಯಿ.
ತುಂಬಾ ಸಂತೋಷ ಆಯ್ತು, ನೀನ್ ಕೊಟ್ಟಿದ್ದೆಲ್ಲ ಹಾಕೊಂಬಂದೆ. ಸಂತೋಷನಾ?
ಹ್ಞೂ, ಸಂತೋಷ ಅಮ್ಮ.
ಇನ್ನೇನ್ ಕೇಳ್ಬೇಕು ಅಂತಿದ್ಯಾ?
ಸದಾ ನಿನ್ನ ನಾಮಸ್ಮರಣೆ ಮಾಡೋ ಥರ ಭಾಗ್ಯ ಕೊಡಮ್ಮ, ನನ್ಗೆ ಏನೂ ಬೇಡ.
ಆಯ್ತು ಮಗಳೇ,
ಸರಿ, ಆಶೀರ್ವಾದ ಮಾಡು ತಾಯಿ.
ಸದಾ ಒಳ್ಳೇದಾಗಲಿ. ಅಷ್ಟೈಶ್ವರ್ಯ ಅಷ್ಟ ಸೌಭಾಗ್ಯಗಳು ನಿನ್ನ ಮನೆಯಲ್ಲಿ ತುಂಬಿ ತುಳುಕಲಿ, ನಿನ್ನ ಕುಟುಂಬದವರಿಗೆಲ್ಲ ಒಳಿತಾಗಲಿ.
ನವರಾತ್ರಿಯ 9ನೇ ದಿನ ತಾಯಿ ಸಿದ್ಧಿದಾತ್ರಿ. ಇವತ್ತು ನಾನು ನಿನ್ಗೆ ನೈವೇದ್ಯ ತಗೊಬರ್ತೀನಮ್ಮ. ಅಮ್ಮ ನೈವೇದ್ಯ, ಮಜ್ಜಿಗೆ ನೈವೇದ್ಯ ಮಾಡಿ ಸ್ವೀಕರಿಸು ತಾಯಿ.
ಆಯ್ತು, ತುಂಬಾ ತಣ್ಣಗಿದೆ, ಮಜ್ಜಿಗೆ ಕುಡಿದ್ರೆ ದೇಹಕ್ಕೂ ತಂಪು.
ತಗೋ ಮಗಳೇ, ಪ್ರಸಾದವನ್ನು ಸ್ವೀಕರಿಸು.
ಮನೆಯವರೆಲ್ಲ ಕೊಟ್ಟು ತಗೋತೀವಿ ತಾಯಿ. ನೀನು ಸದಾ ನವರಾತ್ರಿಯಲ್ಲಿ ನಮ್ಮಲ್ಲಿ ಬಂದು ಈ ವರ್ಷ ಹೆಂಗಿದೆಯೋ ವರ್ಷ ವರ್ಷನೂ ಬಂದಿರ್ಬೇಕಮ್ಮ. ನಾನು ಕೊಡೋ ನೈವೇದ್ಯ ಎಲ್ಲ ಸ್ವೀಕರಿಸಿ ಹೋಗ್ಬೇಕು ತಾಯಿ.
ಈ ದಿನ ಸಿದ್ಧಿದಾತ್ರಿ ದಿನ, 9ನೇ ದಿನ. ನಿನಗೆ ಎಲ್ಲ ವಿದ್ಯೆಗಳು ಸಿದ್ಧಿಯಾಗಲಿ.
ಸರಿ ತಾಯಿ, ಆಶೀರ್ವಾದ ಮಾಡು ತಾಯಿ. ನಮಸ್ಕಾರ ಮಾಡಿ.
ಆಯ್ತು. ಇವಳಿಗೆ ಇವಳ ಕುಟುಂಬಕ್ಕೆ ಅಷ್ಟೈಶ್ವರ್ಯ ಅಷ್ಟ ಸೌಭಾಗ್ಯಗಳು ಸದಾಕಾಲ ಸಿಗಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜಾನ್ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ನಾಳೆ ಒಂದೇ ದಿನ ಇರೋದು ಅಮ್ಮ ನವರಾತ್ರಿ 10ನೇ ದಿನ ತನಕ. ಆಮೇಲೆ ಮುಂದಿನ ವರ್ಷದ ತನಕ ಕಾಯ್ಬೇಕು ಅಮ್ಮ ದರ್ಶನ ಬೇಕಾದ್ರೆ, ಅಮ್ಮ ನಮ್ದು ನೈವೇದ್ಯ ಸ್ವೀಕರಿಸ್ಬೇಕಾದ್ರೆ. ಎಲ್ಲ ಒಳ್ಳೆ ಮಾಡು ತಾಯಿ. ಅಮ್ಮ ಚಾಮುಂಡೇಶ್ವರಿ ತಾಯಿ ಎಲ್ಲಿದೆಯಾ ಬಾಮ್ಮ, ಸ್ವೀಕರಿಸು ಅಮ್ಮ ಪ್ರಸಾದನ. ಅಮ್ಮ ಸ್ವೀಕರಿಸು ತಾಯಿ.
ಆಯ್ತು ಮಗಳೇ,
ಇದು ತಗೊಳಮ್ಮ ನಿಂಗೇನೆ.
ಆಯ್ತು ಮಗಳೇ,
ಅಮ್ಮ ನಿನ್ನಲ್ಲೇನೋ ಕಮ್ಮಿ ಇದೆ, ಒಂದು ನಿಮಿಷ ಬಂದೆ ತಾಯಿ.
ಆಯ್ತು. ಯಾಕೆ ಮಗಳೇ ಸಪ್ಪಗಿದ್ಯಾ?
10 ದಿನದಿಂದ ನಮ್ಮನೇಲಿ ಇದೆಯಾ ಅಲಂಕಾರ ಮಾಡಿ ನಂಗೆ ತುಂಬ ಸಂತೋಷ ಆಯ್ತಾಯ್ತಮ್ಮ. ಇವತ್ತು 10ನೇ ದಿನ ನೀನು ಹೊಟ್ಟೋಗ್ತೀಯಲ್ಲಮ್ಮ, ಹಾಗೆ ತುಂಬ ಬೇಜಾರಾಗ್ತಿದೆ ಅಮ್ಮ.
ಯಾರನ್ನ ಬೇಜಾರು ಮಾಡ್ಕೋಬೇಡ ಮಗಳೇ, ಯಾವಾಗೂ ನಿನ್ ಜೊತೆ ನಿನ್ ಮನಸ್ಸಲ್ಲೇ ಸದಾಕಾಲ ಇರ್ತೇನೆ.
ನಂಗೆ ರಕ್ಷಣೆ ಕೊಡು ತಾಯಿ ನೀನು ಯಾವಾಗ.
ಆಯ್ತು ಮಗಳೇ, ನಿನಗೆ ನಿನ್ನ ಕುಟುಂಬಕ್ಕೆ ನನ್ನ ಆಶೀರ್ವಾದ ರಕ್ಷಣೆ ಸದಾ ಇದ್ದೇ ಇರುತ್ತದೆ. ಏನೂ ಹೆದರ್ಕೋಬೇಡ. ಮುಂದಿನ ವರ್ಷನೂ ಹೀಗೆ ಬರ್ತೇನೆ, ಯಾವಾಗೂ ನಿನ್ ಜೊತೆಲೇ ಇರ್ತೇನೆ.
ಸರಿ ತಾಯಿ, ನಮಸ್ಕಾರ ಮಾಡ್ತೀನಿ ಇರೋನು.
ಆಯ್ತು ಮಗಳೇ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಪ್ರತಿದಿನಾನು ನನಗೆ ಅಲಂಕಾರ ನೈವೇದ್ಯ ಎಲ್ಲ ಮಾಡಿ ನನ್ನ ಮನಸ್ಸನ್ನು ಸಂತೃಪ್ತಿಗೊಳಿಸಿದ್ದಾಳೆ. ಈ ಮಗಳಿಗೆ ಸದಾ ಒಳ್ಳೆಯದಾಗಲಿ. ಅಷ್ಟೈಶ್ವರ್ಯ ಅಷ್ಟ ಸೌಭಾಗ್ಯವು ದೀರ್ಘಾಯುಷ್ಯು ಎಲ್ಲವೂ ಲಭಿಸಲಿ. ತಥಾಸ್ತು ಮಗಳೇ, ಎದ್ದೇಳು.
ಅಮ್ಮ ಇಷ್ಟೊತ್ತು ಇಲ್ಲಿ ನಾನು ನಮಸ್ಕಾರ ಮಾಡಿ ಮಾಯವಾಗಿದೆ.
ಅಮ್ಮ, ಇನ್ನು ನವರಾತ್ರಿ ತನಕ ಕಾಯ್ಬೇಕಲ್ಲಮ್ಮ ನಿಂದು ನಿಜವಾದ ದರ್ಶನ ನಮಗೆ ಸಿಗಕ್ಕೆ. ನಿನ್ನ ಆಶೀರ್ವಾದ ಸದಾ ಇರಲಿ ತಾಯಿ.
ನಿರಾಸೆಗೊಳ್ಳಬೇಡ ಮಗಳೇ, ಪ್ರತಿ ವರ್ಷವೂ ನಿನ್ನ ಮನೆಗೆ ಬಂದು ಪೂಜೆ ನೈವೇದ್ಯವನ್ನು ಸ್ವೀಕರಿಸುವೆ. ನಿನಗೆ ನಿನ್ನ ಕುಟುಂಬಕ್ಕೆ ಶುಭವಾಗಲಿ.